ಅಕ್ಕ ಅಕ್ಕ.
ನೋಡ್ರಿ, ನಮ್ಮ ತಾಲೂಕ ಏನ್ ಯಾವ ಲೆವೆಲ್ ಕೆಟ್ಟ ಹೋಗ್ಯದಂದ್ರ, ಇವ್ರು ಬರೀ ದೊಡ್ಡ ದೊಡ್ಡ ಮಾತುಗಳು, ದೊಡ್ಡ ದೊಡ್ಡ ಕಥೆಗಳು ಹೇಳ್ತಾರ. ಒಂದು ರೋಡ್ ಸುಧಾರಣೆ ಇಲ್ಲ, ಒಂದು ಟಾಯ್ಲೆಟ್ ಇಲ್ಲ ಹೆಣ್ಮಕ್ಳಿಗೆ, ಒಂದು ಶೌಚಾಲಯನೂ ಇಲ್ಲ. ಆಮೇಲೆ ಒಬ್ರು ಮನೆ ಮುಂದೆ ಒಬ್ರು ಕಚರ, ಇನ್ನ ಒಂದು ಕುಡ್ಲಿಕ್ ನೀರ್ ಸುದ್ದಾಕಿಲ್ಲ.
ಅದನ್ನ ನಾ 2 ದಿನಕ್ಕೊಮ್ಮೆ ಬಿಡ್ತಾರೆ ನೀರ, 2 ದಿನಕ್ಕೊಮ್ಮೆ.
ಮಳೆಗಾಲನಾಗ ಮನ್ಯಾಗ ನೀರ್ ಹೋಗ್ತಾವ, ಬ್ಯಾಸ್ಗಿದಾಗ ಕುಡ್ಲಿಕ್ ನೀರ್ ಸಿಗಲ್ಲ. ನಮ್ಮ ತಾಲೂಕ ಈ ಪರಿಸ್ಥಿತಿ ಇದೆ. ಮಳೆಗಾಲನಾಗ ಮನ್ಯಾಗ ಇರ್ಲಿಕ್ಕಾಗಲ್ಲ, ಬ್ಯಾಸ್ಗ್ಯಾಗ ಕುಡ್ಲಿಕ್ ನೀರ್ ಸಿಗಲ್ಲ. ಕಾರ್ಪೊರೇಷನ್ ಆಫೀಸ್ ಮೇಲೆ ಬಂದೀವಿ.
6 ದಿನಕ್ಕೊಮ್ಮೆ ನೀರ್ ಬಿಡ್ತಾರೆ. ನೀರ್ ಇದ್ರೂನು ನೀರ್ ಬಿಡಲ್ಲ. 6 ದಿನಕ್ಕೊಮ್ಮೆ ನೀರ್ ಬಿಡ್ತಾರ.
ಇಲ್ಲ ಇಲ್ಲ, ಒಂದ್ ಸೆಕೆಂಡ್, ಎಲ್ಲ ಹೆಣ್ಮಕ್ಳಿಗೆ ಕರ್ಕೊಂಡು ಕಾರ್ಪೊರೇಷನ್ ಆಫೀಸ್ ಬಂದೀವಿ.
6 ದಿನ, 7 ದಿನ, 8 ದಿನ ಹೋಗ್ತದ.
ಇವರು ವಾರ್ಡ್ ನಂಬರ್, ಅಕ್ಕ ಒಂದ್ ಸೆಕೆಂಡ್ ರೀ, ವಾರ್ಡ್ ನಂಬರ್ 2 ಒಂದ್ ಸೆಕೆಂಡ್ ಇಲ್ಲಿ ಬರ್ರಿ.
ನಮ್ಗ ಪೈಪ್ ಲೈನ್ ಕೊಡ್ಬೇಕು ಬೋರಿಂದು. ಜಾಸ್ತಿಯಾಗ
ವಾರ್ಡ್ ನಂಬರ್ 2. ಅಕ್ಕ ಅಕ್ಕ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಪೈಪ್ ಲೈನ್ ಹಾಕಿ ಕೊಡ್ಬೇಕು ಬೋರಿಂದು. ಎರಡು ಬೋರ್ ಅವ ಗಲ್ಲಾಗ, ಬೋರ್ದು ಒಂದು ಪೈಪ್ ಲೈನ್ ಹಾಕಿ ಕೊಡ್ಬೇಕು.
ಒಂದ್ ಸೆಕೆಂಡ್.
ಬ್ಯಾಸ್ಗ್ಯಾಗ ಟಾಕಿ ಇರ್ಬೇಕು.
ನಮಸ್ಕಾರ ಅಣ್ಣ. ವಾರ್ಡ್ ನಂಬರ್ 2,
ಬರ್ರಿ ಮುತ್ಯ.
ಎರಡ್ದಾಗ ಎರಡು ಬೋರ್ ಅವ.
ಸುಲ್ತಾನ್ಪುರ್ ಗಲ್ಲಿ, ಸುಲ್ತಾನ್ಪುರ್ ಗಲ್ಲಿ ಮೆಂಬರ್ ಕೂಡ ಇಲ್ಲಿ ಅದಾರ, ಧೋಂಡಿಬಾ ಅಣ್ಣವ್ರ ಅಂತ ಹೇಳಿ. ಅಣ್ಣ, ಯಾಕ್ರಿ ನೀವು ಇಷ್ಟು ದಿನ ಆಯ್ತು, ಏನು ನೀವು ಮೆಂಬರ್, ಒಂದ್ ಸೆಕೆಂಡ್ ಅಕ್ಕ ತಡೀರಿ, ಮೆಂಬರ್ ಆಗಿ ನಿಮ್ಗೆ ಕೆಲಸ ಮಾಡಕ್ಕಾಗಲ್ದ, ಏನ್ ಜನಗಳಿಗೆ ಸ್ಪಂದನೆ ಮಾಡಕ್ಕಾಗಲ್ದ, ಏನದ ನಿಮ್ದಂತ ನಮ್ಗೆ ಗೊತ್ತಾಗಲ್ದು.
ಪೈಪ್ ಲೈನ್ ಕೊಡ್ಬೇಕು.
ನೋಡ್ರಿ ಮೇಡಮ್,
ಒಂದ್ ಸೆಕೆಂಡ್. ಹಾ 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 ರೀ,
ಪ್ರತಿಯೊಂದು ಕೆಲ್ಸಿಗೆ ರೀ ಲೆಟರ್ ಕೊಟ್ಟಿದ್ದಾರೆ. ಲೆಟರ್ ಕೊಟ್ಟು ಅದಕ್ಕೆ ಫಾಲೋಅಪ್ ಮಾಡಿದ್ದಾರೆ. ಜೈಗೆ ಭೀ ಕರ್ಕೊಂಡು ಬಂದಿದ್ದಾರೆ. ಜೈಗೆ ಕರ್ಕೊಂಡು ಬಂದೆವು. ಒಂದು ಸರಿ ಬಿಟ್ಟು ಮೂರ್ನಾಲ್ಕು ಸರಿ ಜೈಗೆ ಅವ್ರಿಗೆ ಕರ್ಕೊಂಡು ಬಂದಾರೆ.
ಹಾ ರೀ,
ಆ ಟಾಯ್ಲೆಟ್ ಸಲ್ಯಾಕ ಅಲ್ಲಿ JCB ಹಚ್ರಿ ಅಂತ. ಇಲ್ಲಿ ರವಿಕಾಂತ್ ಎನ್ವೈರ್ಮೆಂಟ್ ಒಂದು ರೀ ಸರ್, ರವಿಕುಮಾರ್ ಅಂತ, ಅವ್ರಿಗೆ ಭೀ ಕರ್ಕೊಂಡ್ ಬಂದು ತೋರೋದು, ಚೀಫ್ ಆಫೀಸರ್ ಕರ್ಕೊಂಡು ಎಲ್ಲಾರು ಬಂದು ನೋಡಿ ಹೋಗ್ಯಾರ.
ರವಿಕುಮಾರ್ ಅಂತ ಹೇಳಿ. ಹಾ, ಏನೂ ಇಲ್ಲ,
ಬರೋದು ನೋಡೋದು ಹೋಗೋದು
ಬರೋದು ನೋಡೋದು ಹೋಗೋದು, ನೋಡೋದು ಹೋಗೋದು.
ಬರೋದು ನೋಡೋದು ಹೊರತು. ಒಂದ್ ಸೆಕೆಂಡ್, ನೀವು ಮೆಂಬರ್ ಆಗಿ ನಿಮ್ಗೆ ಅವ್ರ ರೆಸ್ಪಾನ್ಸ್ ಮಾಡ್ತಾ ಇಲ್ರಿ ಅಲ್ಲ, ಏನ್ ಕಾರಣ?
ಮಾಡಲ್ಲಾಗ್ಯಾರ.
ಏನು ಪಾಲಿಟಿಕ್ಸ್ ಇದ್ರಾಗ?
ಏನ್ ಕಾರಣ? ಈ ರಾಜಕೀಯ ಕಾರಣ ರೀ.
ರಾಜಕೀಯನೇ?
ಹಾಂ, ರಾಜಕೀಯ ಕಾರಣ ಇಲ್ರಿ.
ಯಾಕಂದ್ರೆ ಕಾಂಗ್ರೆಸ್ನಾಗ ಇಲ್ಲ, ಕಾಂಗ್ರೆಸ್ ಬಿಟ್ಟು ಹೋಗಿರಿ, ಅದು ಟಾರ್ಗೆಟ್ ಅಷ್ಟೇ.
ಹೋಗಿದ ಅಲ್ಲಿ ಬಿಟ್ಟು ಟಾರ್ಗೆಟ್
ನಾ ತಾಲೂಕಿನ ಮೊದಲು ಹೇಳತ್ತಿದ್ದ, ರಾಜಕೀಯ ಮಾಡೋದ್ರಾಗ ಈ ತಾಲೂಕಾ ಕುಂಪ ಕೂಡ್ಸತ್ತಾರ. ರಾಜಕೀಯ ಇದ್ರಾಗ ಏನದ ಹೇಳ್ರಿ? ಒಂದ್ ಏನಾರ ಟಾಯ್ಲೆಟ್ ಫೆಸಿಲಿಟಿ ಅದ, ಹೆಣ್ಮಕ್ಳಿಗೆ ಕೂಡ ನೀರ್ ಅದನ, ಏನು ನಾಲಿ ಚಂದ ಅದನ? ಮೊನ್ನೆ ಕಚರಾ ತೆಗ್ದಾರ, ರೋಡಿ ಮೇಲೆ ಹಾಕ್ಯಾರ. ಅಂದ್ರ ನಮ್ ತಾಲೂಕಿನ ಬರೀ ರಾಜಕಾರಣಿಗಳು, ನನ್ನ 4 ಮಂದಿ ಫಾಲೋವರ್, ನಿನ್ನ 4 ಮಂದಿ ಫಾಲೋವರ್, ಜೈ ಜೈ ಹೊಡಿಬೇಕಷ್ಟೇ. ಮೆಂಬರ್ಗಳ ಪರಿಸ್ಥಿತಿನೇ ಇದ್ದಿದ್ ಮೇಲೆ ಮತ್ತ ತಾಲೂಕಿನ ಜನರ ಪರಿಸ್ಥಿತಿ ಏನಿರ್ಬೇಕು?
ನಮ್ಗ ನೋಡ್ರಿ ನೀರಿಂದು ಸಲುವಾಗಿ ನಾ ಫಸ್ಟ್ ನಾ ಅವಾಗ ಹೇಳಿದ್ದದ.
ಅಕ್ಕ, ನಿಮ್ ಗಲ್ಯಾಗ ಏನು ಯಾವಾಗಿಂದ ಏನೂ ಇಲ್ಲ.
ನೋಡ್ರಿ. ರಾಜಕೀಯ ಮೇಡಮ್, ರಾಜಕೀಯ ಕಡೆಗೆ ಇಡಲಕ್ರಿ.
ಹಾ, ಈಗ ಓಟ್ ಹಾಕ್ಯಾರಲ್ಲ.
ಇವ್ರು ಓಟ್ ಹಾಕಿಲ್ರಿ ಅವ್ರಿಗೆ. ನಮ್ದು ಇರ್ಲಕ್ರಿ, ಇವ್ರು ಓಟ್ ಹಾಕೋರಿಗೆ ಗೆದ್ದಸ್ಕೊಂಡ್ ಬಂದಾರಲ್ಲ.
ಹಾ ಅಲ್ರಿ, ಇನ್ನ ಒಂದು
ನಾವು ಓಟ್ ಹಾಕಿದ ಬಳಕ ಅವ್ರು ಗೆದ್ದು ಬಂದಿರತ್ತಲ್ರಿ.
ಮತ್ ಇವ್ರ ಕೆಲಸ ಮಾಡಲ್ಗಾರ ಅಂದ್ರ.
ಅವ್ರ ಎಲ್ಲಿ ಗೆದ್ದು ಬಂದಾರ? ನಾವು ಓಟ್ ಹಾಕಿಲ್ಲ ಅಂದ್ರೆ ಅವ್ರ ಎಲ್ಲಿ ಗೆದ್ದಿತ್ತಿರು?
ಮಾಡ್ಬೇಕು ನೋಡ್ರಿ ಕೆಲ್ಸ.
ಅವ್ರ ಎಲ್ಲಿ ಗೆದ್ದಿತ್ತಿರು?
ಓಟ್ ಹಾಕಿದ್ರೆ ಹಾ
ನಾವು ಹಾಕದಲ್ಲೇ ಅವ್ರ ಮುಂದ್ ಬಂದಾರ.
ಒಬ್ಬೊಬ್ರು ಆಡ್ರಿ, ಒಬ್ಬೊಬ್ರು ಆಡ್ರಿ,
ಬೋರಿಂದು ನಮ್ಗ ಬೋರ್ ಬೇಕು, ಬೋರಿಂದು ನೀರ್ ಪೈಪ್ ಲೈನ್ ಕೊಡ್ಬೇಕು.
ಈಗ ನೋಡ್ರಿ, ನೀರ 8 ದಿನಕ್ಕೊಮ್ಮೆ ನೀರ್ ಬಿಡ್ತಾವ.
ಎಲ್ಲ ಗಲ್ಲಾಗ ಆಗ್ಯದ, ನಮ್ ಗಲ್ಲಾಗ
ನಮಗ್ ಪೈಪ್ ಲೈನ್
ಒಬ್ಬೊಬ್ರು ಆಡ್ರಿ, ಒಬ್ಬೊಬ್ರು ಆಡ್ರಿ, ಇಬ್ಬಿಬ್ರು ಆಡ್ರಿ, ಕೇಳಲ್ಲ.
ಆಗಿಲ್ಲ.
ಪೈಪ್ ಲೈನ್ ಆಗಿ ನೀರ್ ಮನಿಗ್ ಒಂದೊಂದ್ ನಳ ಕೊಡ್ಬೇಕು.
ಹಾ,
ಸಂಡಾಸ್ ಬಾತ್ರೂಮ್ ಚಲೋ ಇರ್ಬೇಕು, ಮನಿ ಮುಂದ್ ಲೈಟ್ ಇರ್ಬೇಕು. ಇಷ್ಟೆಲ್ಲ ಕೆಲಸ ಮಾಡ್ಬೇಕು ನೋಡ್ರಿ.
ಈಗ ಇಲ್ಲಿ ತನ ನಿಮ್ಮ ಮನೆ ಮುಂದೆ ಏನೂ ಇಲ್ಲ.
ಏನು ಇಲ್ಲ.
ಏನಿಲ್ಲ.
ಲೈಟ್ ತೋರಿಸ್ತಾನ ನಡ್ರಿ ಲೈಟ್ ತೋರಿಸ್ತೇನೆ ನೋಡ್ರಿ. ಲೈಟ್ ಹಾಕಿದಾತ ಯಾರ್ ಲೈಟ್ ಹಾಕ್ಯಾರ ಬಾ ಅಂತಾರ ಮುನ್ಸಿಪಾಲ್ಟಿ ಅವನಿಗೆ. ಇಲ್ಲಿ ಲೈಟ್ ಹಾಕಿದ ಅಂತ ಹೇಳಿ ನನಗ.
ಅವ್ರು ಕರೀರಿ, ಲೈಟ್ ಹಾಕಿ
ಅಲ್ಲಿ ಫೋನ್ ಹಚ್ಚಿರ ಹೇಳಿಲ್ಲ, ಲೈಟ್ ಹಾಕಿದ ಬಾ ಅಂತ ಹೇಳ್ರಿ.
ಅವ್ರಿಗೆ ಕರೀರಿ ಕಡೆ,
ಹಾಕಿದಾರ ಈಗ ತಂದಿಲ್ಲ ಫೋನ್ ಹಚ್ಚಿ ಯಾರ್ ಹಾಕ್ಯಾರ ಬಾ ಅಂತ ಹೇಳ್ರಿ. ನನ್ ಮುಂದೆ ಸೀದಾ ಹೇಳ್ತಾನ ಯಾವನ ಬಾ ಅಂತ ಹೇಳ್ರಿ. ನಾನು
ಅವ್ರಿಗೆ ಕರೀರಿ ಒಂದ್ ಸ್ವಲ್ಪ. ಯಾರು ರವಿಕುಮಾರ್?
ಲೈಟ್ ಹಾಕ್ಯಾರತ್ತ, ಲೈಟ್ ಎಂತಿತ ಲೈಟ್ ಹಾಕ್ಯಾರ ತೋರಿಸ್ ನಡು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಚೀಫ್ ಆಫೀಸರ್ಗೆ ಫೋನ್ ಹಚ್ಚಿಂತಾಳ್ರಿ ಅವ್ರು ಇಲ್ಲ ಅಂತ.
ಒಂದ್ ಇಲ್ಲಲ್ಲ, 10 ಮನಿ ನಡು ಒಂದ್ ಲೈಟ್ ಇಲ್ಲ.
ನಮ್ಗ ಪೈಪ್ ಲೈನ್ ಬೇಕು ನೋಡ್ರಿ.
ನಮ್ಗೆ ಅಲ್ಲಾಗ
ನಮ್ಗೆ
ಹಾ
ಲೈಟ್ ಇಲ್ಲ.
ಪೈಪ್ ಲೈನ್ ಕೊಟ್ರಂದ್ರೆ ಇವ್ ಎಲೆಕ್ಷನ್ ಕೊಡ್ತೇವೆ, ಇಲ್ದ್ರೆ ಇಲ್ಲ ಯಾರಿಗ್ ಕೊಡಂಗಿಲ್ಲ.
ಅಲ್ರಿ, ಈಗ ನಿಮ್ಗೆ ಮೇನ್
ಯಾರಾಗ ಬರ್ಲಕ್ಕದು ನಮ್ಗೆ ಯಾರು ಮಾಡ್ಕೊಡ್ತಾನ ಅವ್ನಿಗೆ ಕೊಡ್ತೇವೆ, ಇಲ್ದ್ರ ಇಲ್ಲ.
ಟಾಯ್ಲೆಟ್ ಪ್ರಾಬ್ಲಮ್ ಅದಲ್ರಿ ಅಕ್ಕ,
ಟಾಯ್ಲೆಟ್ ಬಿ ನಮ್ ನೀರಿಂದ ಪಲ್ಯ ಅದ ನೋಡ್ರಿ, ನೀರ್ ಬಿ
ಸಂಡಾಸ್ದನು
ನೀರಿಂದ ಪ್ರಾಬ್ಲಮ್ ಅದ.
ಬೇಕೇ ನಮ್ಗ.
ಹೈರಾಣ, ನೀರಿಂದ ಹೈರಾಣ.
ಪೈಪ್ ಲೈನ್ ಕೊಟ್ರ ಬೋರ್ ಹಾಕ್ಯಾರ, 4 ಮನಿ ಮ್ಯಾಗ ಬೋರ್ ಮನ್ಯಾಗ ಒಯ್ದು ಹಾಕೋತಾರ ಪೈಪ್ ಲೈನ್.
हाँ जी,
ಆಯ್ತು, ಒಂದ್ ಕಚರಾ ಡಬ್ಬಿ ಇಡ್ಬೇಕು, ಕಚರಾ ಹಾಕ್ಲಿಕ್ಕೆ ಅದೊಂದ್ ಮಾಡ್ಬೇಕು.
हाँ ಅವು ಮುನ್ಸಿಪಾಲ್ಟಿ.
ಅವ್ರು ರವಿಕುಮಾರ್ ಏನ್ ಬರ್ತಾರ ಬರಲ್ಲ?
ಅಲ್ಲಕ್ಕ ಕಚರಾ ಹಾಕ್ಲಿಕ್ಕೆ ಒಂದ್ ಡಬ್ಬಿ ಇಡ್ಬೇಕು, ಬಂದ್ ಕಚರಾ ಒಯ್ಬೇಕು.
ಇಲ್ಲ ಕೇಳ್ರಿ, ಬರ್ತಾರ ಬರಲ್ಲ ಅಷ್ಟೇ ಕೇಳ್ರಿ.
ನಮ್ಗ ಪೈಪ್ ಲೈನ್ ಕೊಡ್ಬೇಕು, ಅದು ಪೈಲೆ ನೀರಿಂದು ಬ್ಯಾಸ್ಗ್ಯಾಗ ಪರೇಶಾನ ಮಾರ್ಕು ದುಪ್ಪಾಲೆ
ಪೈಪ್ ಲೈನ್ ಕೊಡ್ಬೇಕು ನಮ್ ನೀರಿಂದ. ಸೋಮ್ನ ಅದು ಮಾಡಿದ ಇದು ಮಾಡಿದ ತೋರ್ಸಕ್ ಮಾಡ್ತಾರ ಅವ್ರು.
ಹರ್ ಗಲ್ಲಿ ಪೈಪ್ ಲೈನ್
ಅವ್ರ ಮನೆ ತುಂಬ್ಕೋತಾರ. ನಮ್ಗೇನ್ ಮಾಡ್ಯಾರ ಗರೀಬರಿಗೆ?
ಯಾರ ರವಿಕುಮಾರ?
ಎರಡ್ ಬೋರ್ ಅವ, ಎರಡ್ ಬೋರ ಪೈಪ್ ಲೈನ್ ಕೊಡಲ್ಲ.
ಸಿಡಿನಿ ಚಡಾಲಿಲ್ಲ ವರಿ ಕಚರಾ
ಎಲ್ಲಿ ಒಳಗನ ರವಿಕುಮಾರ?
हाँ, वहीं पे।
ಕೇಳ್ರಿ, ಬರ್ತಾನ ಬರಲ್ಲ ಅಷ್ಟೇ ಕೇಳ್ರಿ ಅವ್ನಿಗೆ.
पाइप लगाना रात कर ले रहे, बिल्डिंग बना रहे, उसमें पानी ले पाइपलाइन देना, एक लाइट
ಓ ಅಣ್ಣ ಬರ್ತಾರಂತ ಬರ್ಲಂತ್ರಿ. ಇಲ್ಲ ಚೀಫ್ ಆಫೀಸರ್ಗಿನ ಆರಾಮಿಲ್ಲ ಅಂತ್ರಿ ಹೇಳ್ಯಾರ.
नल बिठाना।
ಆರಾಮಿಲ್ಲ ಅಂದ್ರೆ ಏನದ ಸಾಲ್ವ್ ಮಾಡ್ಬೇಕ್ರ, ಅದ್ರಾಗ ಏನದ ಏನದ ಹೇಳ್ಬೇಕು.
ಹಲೋ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ನಮಸ್ಕಾರ ರೀ.
जरा सा भी पानी ले रही।
ಚೀಫ್ ಆಫೀಸರ್ ಸಂಗಮೇಶ್ ಸರ್ ಅಲ್ರಿ? ಸರ್, ನಾವು ಇಲ್ಲಿ ಕಾರ್ಪೊರೇಷನ್ ಆಫೀಸ್ ಬಲ್ಲಿ ಬಂದೀವ್ರಿ. ನಿಮ್ಮ ರವಿಕುಮಾರ್ ಸರ್ ಯಾಕೋ ಎದ್ದು ಹೊರ ಬರಂಗ್ ಕಾಣಲ್ಲರಿ. ಸ್ವಲ್ಪ ಇಲ್ಲಿ ಆಫೀಸ್ ಬಲ್ಲಿ ಬಂದೀವಿ, ಇಲ್ಲಿ ಹೊರಗಿದ್ದೀವಿ. ಇಲ್ಲಿ ನಮ್ಮ ಮನುಷ್ಯ ಎರಡ್ ಸಲ ಕರ್ಲಿಕ್ಕೆ ಹೋದ್ರೆ ಬರ್ಲ್ ಹೋಗ್ಯಾರ. ಸ್ವಲ್ಪ ಅದು ಏನದ, ಯಾಕಂದ್ರೆ ಇಲ್ಲಿ ಸುಲ್ತಾನ್ಪುರ ಗಲ್ಲಿದಾಗ ಪಾಪ ಅವರು ಟಾಯ್ಲೆಟ್ ಹೆಣ್ಮಕ್ಳಲ್ಲಿ ಹೋಗಿ ಬಂದೀನ್ರಿ ನಾನು. ಒಬ್ಬರು ಮನೆ ಮುಂದೆ ಒಬ್ರು ಸಂಡಾಸ್ ಕೊಡ್ತಾರ್ರಿ, ಒಬ್ಬರು ಮನೆ ಮುಂದೆ ಒಬ್ರು ಕಚರ ಹಾಕ್ಲತ್ತಾರ. ಅಲ್ಲಿ 14-15 ವರ್ಷ ಆಯ್ತಂತ ಟಾಯ್ಲೆಟ್ ಕಟ್ಟಿ ಬಂದದ ಸರ್ ಅಲ್ಲಿ.
ಕಾಲ್ ಜಾರ್ ಬಿದ್ದಿನ ಟೊಂಕ ಮುರ್ದದ ಆಪರೇಷನ್ ಆಗ್ಯದ.
ಇಲ್ಲಿ ಇಲ್ಲಿ ಒಂದ್ ಸೆಕೆಂಡ್, ಇಲ್ಲಿ ಒಬ್ಬಾಕಿ ಕಾಲ್ ಜಾರ್ ಬಿದ್ದು ಟೊಂಕ ಆಪರೇಷನ್ ಮಾಡ್ಕೊಂಡು ಸಂಗಟೆ ಬಂದಾಳ್ರಿ ಆಕಿನೂ.
ಒಂದ್ ತಿಂಗಳಾಯ್ತು.
ಮಾತಾಡ್ತೀನಿ ಅಕ್ಕ, ಮಾತಾಡ್ತೀನಿ. ಈಗ ಇಲ್ಲಿ ಬಂದ್ ನಿಂತೀವ್ರಿ, ಎಲ್ಲಾ ಮಂದಿ ಬಂದಾರ. ಒಂದ್ ಸೆಕೆಂಡ್ ಅಕ್ಕ, ಒಂದ್ ಸೆಕೆಂಡ್.
ಮರ್ಯಾದೆ ಅಂಬದ ಇಲ್ರಿ ಹೆಣ್ಮಕ್ಳು.
ಹಾ ಹೇಳಿ ಸರ್. ಇಲ್ಲಿ ಎಲ್ಲ ಆಫೀಸ್ ಬಲ್ಲಿ ಇದ್ದೇವೆ, ಎದ್ದು ಬರ್ಲಿಕ್ಕೆ ಏನಾಗ್ಯದ ಅಂತ ಸರ್ ಅವ್ರಿಗೆ? ಅವ್ರು ಇನ್ಚಾರ್ಜ್ ಅದಾರ ಅಂದ್ರೆ ಈಗ ಘಮಂಡ್ ಏನ್ ಅವ್ರಿಗೆ? ಇಲ್ಲಿ ಬಂದ್ ಮಂದಿ ನಿಂತಾರ ಅಂದ್ರೆ ಯಾಕೆ ಬಂದ್ ನಿಂತಾರ, ಏನ್ ನಿಂತಾರ ಅವ್ರಿಗೆ ಕೇಳೋದಷ್ಟು ಕಾಮನ್ ಸೆನ್ಸ್ ಬೇಡ್ರಿ ಅವ್ರಿಗೆ. ಅಲ್ಲ, ಜನಗಳು ಬಂದಾರ ಸ್ಪಂದನೆ ಮಾಡೋದಲ್ಲ ಇಲ್ಲ ಇವ್ರ ಕೆಲಸ? ಇವ್ರು ಸ್ಪಂದನೆ ಮಾಡೋದ್ರ ಕೆಲಸ ಏನ್ ಮಾಡ್ತಾರೆ ಸರ್ ಇವ್ರು? ಸ್ಪಂದನೆ ಮಾಡಿ ಕೆಲಸ ಏನ್ ಮಾಡ್ತಾರೆ ಇವ್ರು ಹೇಳ್ರಿ ಮೇಡಮ್ ಸರ್. ಇಲ್ಲ ಸರ್, ನೀವು ಒಂದ್ ಚೀಫ್ ಆಫೀಸರ್ ಆಗಿ ನೀವು ಸ್ಪಂದನೆ ಮಾಡಿರಿ, ನೀವು ಸ್ಪಂದನೆ ಮಾಡಿರಿ.
ನಡ್ರಿ ಒಳಗ್ ನಡ್ರಿ, ಬಾಲತ್ತಾರ ನಡ್ರಿ.
ಏ ಇಲ್ಲ ಇಲ್ಲ, ಓ ಅಕ್ಕೋರೆ, ಓ ಬರ್ರಿ ಬರ್ರಿ ಬರ್ರಿ. ಯಾಕ್ರಿ ರವಿ ಸರ್, ಒಂದ್ ಸೆಕೆಂಡ್. ಚೀಫ್ ಆಫೀಸರ್ ಯಾಕ್ರಿ ಬರ್ಲಿಕ್ಕಾಗಲ್ರಿ ಸರ್?
ಒಂದು ನಿಮಿಷ ಮೇಡಮ್, ಸ್ವಲ್ಪ ಆಫೀಸ್ ವರ್ಕ್ ಅದ. ಅದನ್ನ ಜಸ್ಟ್ ಈಗ ಬಂದೆ ಮೀಟಿಂಗ್ ಮುಗಿಸ್ಕೊಂಡು.
ಹಾ
ಸ್ವಲ್ಪ ಅದು ಇಂಪಾರ್ಟೆಂಟ್ ವರ್ಕ್ ಇತ್ತು ಮೇಡಮ್, ಅದಕ್ಕೆ ಮಾಡ್ಕೋತೀನಿ
ಅದ ಇದು ಅದಕ್ಕಿಂತ ಇಂಪಾರ್ಟೆಂಟ್ ಇದು ಅದ ಸರ್. ನೀವು ಒಂದ್ ಸೆಕೆಂಡ್, ಒಂದ್ ಸರ್ ಸರ್ ಒಂದ್ ನಿಮಿಷ ನಾ ಹಚ್ತೀನಿ ಸಮಯ ಸರ್, ನೀವು ರೆಸ್ಟ್ ಮಾಡ್ತಾರ.
ಮ್ಯಾಮ್. ಒಂದು ನಿಮಿಷ, ನಾ ಬಂದೆ.
ಮ್ಯಾಮ್ ಮ್ಯಾಮ್ ಈ ಕಡೆ ಬರ್ರಿ.
ಇಲ್ಲ ಇಲ್ಲ, ಇಲ್ಲಿ ನಿಂದ್ರಮೀಗ ಬಂದಿವೆಲ್ಲ ಹೆಣ್ಮಕ್ಳು. ಇಲ್ಲ ಇಲ್ಲ ಇಲ್ಲ, ಓಕೆ ಕರೆಕ್ಟ್. ಈಗ ನೀವು ಅದು ಮಾಡಿರಲ್ಲ, ನೀವು ರೆಸ್ಪಾನ್ಸ್ ಮಾಡಿರಂತಾನೆ ನಾ ಹೇಳಿನಿ. ಈಗ ಇದು ಸುಲ್ತಾನ್ಪುರ್ ಗಲ್ಲಿದ ಸರ್ ಏನೋ ರೆಸ್ಟ್ ಅದಾರಂತ.
ಹೌದು.
ಹಾ ರೈಟ್. ಈಗ ಅಲ್ಲಿ ಸುಲ್ತಾನ್ಪುರ್ ಗಲ್ಲಿದ ಆಲ್ರೆಡಿ ಇವರು ಮೆಂಬರ್. ಎಷ್ಟ್ ಸಲ ಅಪ್ಲಿಕೇಶನ್ ಕೊಟ್ಟಾರಂತ, ಒಂದ್ 10-12 ಸಲ ಕೊಟ್ಟಾರಂತ. ಹೇಳ್ತಾ ಕೇಳ್ರಿ, 10-12 ಸಲ ಕೊಟ್ಟಾರ, ಆದ್ರೂ ರೆಸ್ಪಾನ್ಸ್ ಆಗಿಲ್ಲ ಅಂತ.
ಓಕೆ.
ಆಮೇಲೆ ಎಲ್ಲ ಅಧ್ಯಕ್ಷ ಬಂದ್ ಹೋಗ್ಯಾರಂತ, ಎಲ್ಲರೂ ಬಂದ್ ಹೋಗ್ಯಾರಂತ, ಬರೀ ನೋಡ್ತಾರಂತ ಹೋಗ್ತಾರಂತ, ರಾಜಕಾರಣಿಗಳು ಬರ್ತಾರಂತ ನೋಡ್ತಾರಂತ ಹೋಗ್ತಾರಂತ. ನಾನು ಮೊನ್ನೆ ಹೋಗಿದ್ದ, ನಾನು ಕಣ್ಣಿಲ್ ನೋಡಿನಿ, ಪೂರಾ ಚಾವಿ ಹಾಕ್ಯಾರ, ಪೂರಾ ಮನಿ ಮುಂದೆ ಎಲ್ಲ ಈ ತಾಯಿಯವರೆಲ್ಲ ಮನಿ ಮುಂದೆ ಟಾಯ್ಲೆಟ್ ಕೊಡ್ತಾರ, ಮನಿ ಮುಂದೆ.
ಮನಿ ಹಿಂದ ಪೂರಾ ನಮ್ಮ ಮನಿ ಅಂದ್ರೆ ರಾತ್ರಿ 10ರ ತನ ಹೇಳ್ತಾರ್ರಿ ಬಂದು.
ಒಂದ್ ಸೆಕೆಂಡ್, ಅಲ್ಲ ಅದೇ ಹೇಳ್ತೀನಿ ಅವ್ವ, ನಾನೇ ಹೇಳ್ತೀನಿ ಅವ್ವ, ನಾನೇ ಹೇಳ್ತೀನಿ.
ನಾವ್ ಹ್ಯಾ ಮಾಡ್ಬೇಕು ಹೇಳ್ರಿ, ನಮ್ ಗಟ್ರಿಗೆ ಹೇಳ್ತಾರ್ರಿ.
ಅವ್ರ ಮನಿ ಮುಂದೆ ಟಾಯ್ಲೆಟ್ ಕೊಡ್ತಾರ, ಒಬ್ರು ಮನಿ ಮುಂದೆ ಒಬ್ರಲ್ಲಿ ಟಾಯ್ಲೆಟ್ ಕುಂತಾರ. ಒಂದ್ ಸೆಕೆಂಡ್, ಅದಕ್ಕ ಏನಿಲ್ಲ,
ಒಂದು
ಕಸ ತುಂಬಿದಲ್ಲಿ ಕಸ ತುಂಬಿ ಪೂರಾ ಪಾನಿ ಜರ ಘರಾಮಿ
ಆ ಜಾಗನೂ ಸ್ವಚ್ಛ ಆಗ್ಬೇಕು, ಆ ಟಾಯ್ಲೆಟ್ ಚಾಲು ಆಗ್ಬೇಕು. ಯಾಕೆ ಬಂದಾಗ್ಯದ ಅದು?
ಒಂದು ಮಿನಿಟ್, ಒಂದು ಸಬ್ಮಿಷನ್ ಮ್ಯಾಮ್.
ಒಂದ್ ಸೆಕೆಂಡ್,
ಟಾಯ್ಲೆಟು ಒಂದು ಇವ್ರ ಹತ್ರ ರನ್ನಿಂಗ್ ಆದ್ರೆ ಮೇಡಮ್, ಹನುಮಾನ್ ಟೆಂಪಲ್ ಹತ್ರ ಅದು ರನ್ನಿಂಗ್ ಅದ ಏನ್ರಿ ಸರ್? ಯಾರೋ ಒಬ್ಬ ಪುಣ್ಯಾತ್ಮ ಬೇಕಾ ಒಂದು ಇನ್ನೊಂದು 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 ಅದು ಇನ್ನೊಂದು ಟಾಯ್ಲೆಟ್ ಅದೇನದ ಇವರು ನಂಗೆ ಗಮನಕ್ಕೆ ತಂದಿದ್ರು.
ಒಂದ್ ಸೆಕೆಂಡ್, ಅವ್ರು ಕೇಳಂತ ಒಂದ್ ಸೆಕೆಂಡ್, ನೀವು ಹೇಳಿ. ಹಾ
ಅದು ನಮ್ಮ ಜೈ ಸಾಬ್ರಿಗೆ ಹೇಳಿದ್ದೀನಿ, ಸ್ವಚ್ಛತೆ ಕ್ಲೀನ್ ಬಗ್ಗೆ ನಾ ಮಾಡ್ಕೊಡ್ತೀನಿ ಮೇಡಮ್.
ಹಾ
ಎರಡು ಸರ್ತಿ ಇವರು ನಾವು ಯಾರೋ ಗೋವಿಂದ ಅಂತ ನಮ್ಮ ಯುವ ವಾಲ್ಮೀಕಿ ಸಮಾಜದವರು ಆದರೆ ತೊಳೆಯವರು, ಅವರಿಗೆ 2-3 ಸರ್ತಿ ಕಳ್ಸಿದೀನಿ. ಇವರು ಅದರ ಸಮೂಹ ಇವ್ರಿಗೆ ಮುಂದೆ ಮಾಡ್ತೀನಿ, ಮತ್ತೊಂದು ಮಾಡಿಸ್ಕೊಡ್ತೀನಿ. ಈಗ ಅದಕ್ಕೇನಂದ್ರೆ ಅದರ ಕೆಲವು ಸ್ವಲ್ಪ ಪ್ರಾಬ್ಲಮ್ ಏನಂತಾರೆ, ಡೋರ್ಸು ಸ್ವಲ್ಪ ಸಿವಿಲ್ ಪ್ರಾಬ್ಲಮ್ ಇರ್ತವೆ, ಪ್ಲಂಬಿಂಗ್ ವರ್ಕ್ ಎಲ್ಲ. ನಮ್ಮ ಜೈ ಹೇಳಿ ನಾವು ಎಷ್ಟು ಇದು ಮಾಡಿ ಮುಗಿಸ್ಬೇಕಾಗ್ತದೆ ರೀ. ನಾನು ಸಿಪಾಬಿಗೆ ಬಂದಾಗ ಅದು ಗಮನಕ್ಕೆ ತಂದು ಮಾಡ್ತೀನಿ.
ಇಲ್ಲ,
ನಂದು ಕ್ಲೀನಿಂಗ್ ಪರ್ಪಸ್ ಹೇಳ್ತಾರೆ, ನಾನು ಕ್ಲೀನಿಂಗ್ ಮಾಡಿಸ್ಕೊಡ್ತೇನೆ.
ನಿಮ್ಮ ಕ್ಲೀನಿಂಗ್ ಅದಲ್ಲ, ಓಕೆ ಡನ್. ಈಗ ಚೀಫ್ ಆಫೀಸರ್ನ ಕೇಳಿನಿ, ಅದು ಚಾವಿ 14 ವರ್ಷದಿಂದ ಚಾವಿ ಯಾಕೆ ಓಪನ್ ಆಗ್ತಾ ಇಲ್ಲ? ಟಾಯ್ಲೆಟ್ ಕಟ್ಟ್ಯಾರಲ್ಲ, ಚಾವಿ ಯಾಕೆ ಓಪನ್ ಆಗ್ತಾ ಇಲ್ಲ? ಹೆಣ್ಮಕ್ಳಿಗೆ ಯಾಕೆ ಸವಲತ್ತು ಕೊಡ್ತಾ ಇಲ್ಲ? ಹ್ಯಾಂಡ್ ಓವರ್ ಯಾಕೆ ಕೊಡ್ತಾ ಇಲ್ಲ?
ಅವ್ರ ಮನ್ಯಾಗ ಹೆಣ್ಮಕ್ಳು ಎಲ್ಲ ಕುಂಡಿರ್ತಾರೇನ್ರಿ?
ಇಲ್ಲ, ಒಂದ್ ಸೆಕೆಂಡ್, ಇದು ಅದು ನಂಗೆ ಕಾರಣ ಏನದ? ನಂಗೆ ಕಾರಣ ಬೇಕು.
ಅದು ಮ್ಯಾಮ್ ಒಂದು ನಿಮಿಷ ನಾನು ತಿಳ್ಕೊಂಡು ಅದಕ್ಕಂದ್ರೆ ಮೇಡಮ್ ಈಗ ಒಂದು ನಿಮಿಷ ಸರ್ ಮೇಡಮ್
ಅಲ್ಲಲ್ಲೇ ಇದು ಒಂದ್ ಸೆಕೆಂಡ್, ಅದು ಅಲ್ಲಿ ಒಂದ್ ಸೆಕೆಂಡ್, ಇದು ಕಟ್ಟ್ಯಾರದಕ್ಕ? ಏ ಒಂದ್ ಸೆಕೆಂಡ್ ಕೇಳ್ತೀನಿ, ಅವ್ರು ಕಟ್ಟ್ಯಾರದಕ್ಕೆ ಸರ್, ಕಟ್ಟ್ಯಾರದಕ್ಕ ಯೂಸ್ ಮಾಡಕ್ಕೆ ಕಟ್ಟ್ಯಾರ.
ಅದೇ ಯೂಸ್ ಮಾಡೋಕ್ಕೆ ಏನು. ಹೌದು
14 ವರ್ಷ ಬೇಕಿರಿಗೆ ಕಟ್ಟಿದ ಕಟ್ಟಡಕ್ಕೆ ಚಾವಿ ಹಾಕ್ಯಾರ, ಪೂರಾ ಬೀಳಕ್ಕಾಗ್ಲತ್ತದ. ಇವ್ರು ಯೂಸ್ ಮಾಡಕ್ ಕೊಡಲ್ಲ ಅಂದ್ರೆ ಮತ್ತೆ ಏನ್ ಇದು?
ಬೀಳಿಕಾಯಿ ಎಲ್ಲ ಬಿದ್ದದ, ಏನ್ ಬಿ ಲಾತಿದ.
ಮ್ಯಾಮ್, ಒಂದು ಈಗ
ಏನ್ ಎಲ್ಲಾ ವ್ಯವಸ್ಥೆ ಕೆಟ್ಟ ಹೋಗ್ಯದ ಇದು. ಇದು ನಮಗೆ ಇನ್ನೊಂದ್ ಹೇಳ್ತೀನಿ, ಈಗ ನಾನು ಅಲ್ಲಿ ಹೋಗಿದ್ದೆ, ಆ ಮನೆ ಮುಂದೆ ಸಂಡಾಸ್ ಅಲ್ದನೆ.
ಅಲ್ಲಿದ್ ಕಸ ಸ್ವಚ್ಛ ಮಾಡ್ಬೇಕು ನೋಡ್ರಿ. ಅಲ್ಲಿ ಕಸ
1 ಮಿನಿಟ್, 1 ಮಿನಿಟ್, ಕರೋ, 1 ಮಿನಿಟ್.
ಇವ್ ಮಕ್ಕಳೆಲ್ಲ ಸಿಗ್ಬಿದ್ ನೋಡ್ರಿ ಅಲ್ಲಿ ನೀರ್ನಾಗ. ಅವೆಲ್ಲ ಅವ್ರ ಅಪ್ಪ ಅದೆಲ್ಲ ಕುಂಟ.
ಇದು ಇನ್ನೊಂದ್ ಸರ್, ಇವತ್ತ ನೀವ್ ಏನ್ ಮಾಡ್ತೀರಿ ಗೊತ್ತಿಲ್ಲ, ಹಿತೈಷಿ ಒಯ್ರಿ, ಅಲ್ಲಿ ನೋಡ್ರಿ ಹಾಲತ್ ಪೂರಾ ಪೂರಾ
ಏ ಬಚ್ಚಾ ಗುಸ್ಸಾ ತರೀ ಗರ್ಮಿ ಪಾನಿ ಬರೇ. ಹಾ तेरा अब्बा कौन
ಬಂದಿದ್ದೆ
ಕೆಟ್ಟದ, ಏನೂ ಉಳ್ದಿಲ್ಲ.
निकाले
ಏ ಹಾಕೋದು देखी.
ಸ್ವಚ್ಛ ಮಾಡಿಸ್ರಿ. ಅಲ್ಲಿ ಗಂಡ್ಸ್ ಮಕ್ಕಳು ಟಾಯ್ಲೆಟ್ ಹೋಗ್ತಾರ, ಹೆಣ್ಮಕ್ಳು ಟಾಯ್ಲೆಟ್.
निकाले नहीं ಕೇಳ್ರಲ್ಲಿ.
ಅವ್ವ ಒಂದ್ ಸೆಕೆಂಡ್ ತಡಿ, ಹೆಣ್ಮಕ್ಳು ಅಲ್ಲೇ ಗಂಡ್ಸ್ ಮಕ್ಕಳು ಅಲ್ಲೇ ಹೋಗ್ತಾರಲ್ಲ, ಇಬ್ರು ಅಲ್ಲೇ ಹೋಗ್ತಾರ.
ಹಾ
ಗಂಡ್ಸ್ ಮಕ್ಕಳು ಹೋಗೋದ್ನು ಹೊಲ್ಸದರಿ, ಹೆಣ್ಮಕ್ಳು ಹೋಗೋದ್ರು ಚಾವಿನೇ ಹಾಕ್ಯಾರ. ಈಗ ಏನ್ ಮಾಡ, ಅವ್ರು ಚಾವಿ ಹಾಕಿದ್ಕ ರೋಡಿಗೆ ಕೂಡಕತ್ತಾರ ಇವರೆಲ್ಲ.
ಇಲ್ರಿ ಮೇಡಮ್, ಮೊನ್ನೆ
ನಮ್ಮ ಮರ್ಯಾದೆ ಏನದ ಹೇಳ್ರಿ.
ಒಂದ್ ಸೆಕೆಂಡ್, ಈ ಚೀಫ್ ಆಫೀಸರ್ ಕೈ ಆಗದೇನದು?
ಬಂದ್ ನೋಡಿ ಹೋಗ್ಯಾರ ಎಲ್ಲರೂ. ಮೇಡಮ್, ಮೊನ್ನೆ ಬಂದ್ ಹೋಗ್ಯಾರ ಎಲ್ಲರೂ.
Ma'am ma'am
RK Patil ಇವ್ರು ಎಲ್ಲರೂ ಬಂದ್ ಹೋಗ್ಯಾರ.
ಹಾ
ಇಲ್ಲ
15 ದಿನದಾಗ ಮಾಡ್ತಾ ಅಂದ್ರಿ, ಇನ್ನತ್ತಾಗ ಮಾಡಲ್ಲ.
ಎಲ್ಲಿ 15 ದಿನ ಆಗೋಯ್ತು. ಅದು ಕಸ ಅದು ತೆಗಿಬೇಕ್ರಿ ಅಲ್ಲಿ ಬಕ್ಕಳ ಹೊಸಾಗದಲ್ಲಿ ಕಸ ತುಂಬಿರೋದಂಗ
ನಾ ಒಂದು ಮಾತು ಹೇಳ್ತೇನೆ ಈಗ ನಂದು ಕ್ಲೀನಿಂಗ್ ಬಗ್ಗೆ ಆದ್ರೆ ನಾ ಜವಾಬ್ದಾರಿ ತೊಗೊಂಡು ಮುಂದಿಟ್ಟು ನಾ ಮುಟ್ತೇನೆ.
ಕಸ ಅದು ಕಂಟಿಗಳು ಎಲ್ಲ ತೆಗಿಬೇಕು ನೋಡ್ರಿ ಅದು.
ಸರ್, ಅದುರೇ ಮಾಡ್ರಿ ಕ್ಲೀನಿಂಗ್.
ಹಾ ಕಸ ಕಂಟಿ ಅದು ತೆಗಿ ಅಂತ ನೋಡ್ರಿ, ಅದು ಮೇನ್.
ಹಾ, ಅದು.
ಮ್ಯಾಮ್, ಬಂದಿದೆ ಮ್ಯಾಮ್.
वो छड़ी पर चढ़ने जागा नहीं, परसों चार
ಅವತ್ ಮಾಡಿದ್ರಿ.
ಹಿಟಾಚಿ ತಂದು ಹಚ್ಚಿ ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ನೀವು ಕ್ಲಿಯರ್ ಮಾಡಕ್ ನಾ ಧನ್ಯವಾದನು ತಿಳಿಸಿ ನಿಮಗ, ಅದನ್ನು ಫೇಸ್ಬುಕ್
ಅದು ಕಸ ತೆಗೀರಿ ಅಲ್ಲಿ ಪೈಲೆ, ಅಲ್ಲಿ ಕಸ ಹೋಗ್ಕೊ ತುಂಬದಲ್ಲಿ.
ಒಂದು ಅದು ಒಂದು ಸಬ್ಮಿಷನ್ ಈಗ ನಾನು ಹೋಗ್ತೀನಿ ಸರ್, ಈಗ ಸೈಟಿಗೆ ಹೋಗ್ತೀನಿ.
ಮೂಲಕ. ಹಾ, ಈಗ ಇದು ಸೈಟಿಗೆ ಹೋಗಿ.
सर आप
ಹಾ ಸರಿ
ಅದು ಹಿಟ್ ಏಕ್ ಮಿನಿಟ್,
जो बोल रही हैं, मैं सर मैं तकलीफ में, मैं सबसे ज्यादा तकलीफ में मैं हूँ। यहाँ को बैठा था मैं उस दिन, देखी नहीं तुम्हें मेरे
मैं
ಭಯ್ಯ,
को।
सबमिशन मेरा एक मिनट रुको, मेरा पहले बोलने तो दो यार, मेरे बोलने तो दो।
मैं यहाँ को बैठा था क्या नहीं? तुम सब जन आ रही, जेसीबी नहीं जाती अंदर बोल रही, हिटाची नहीं जाती अंदर बोल रही। किसके भी घर कब्जे हैं वो सब तोड़ते आना।
वो
मेरा घर कब्जा हुआ तो मेरा घर भी तोड़ना।
ऐसा सडन सडन डिसीजन लेना नहीं होता।
देखो ये फोटो, ये कब्जा है, ये कब्जा है, ये नहीं नहीं, या गवर्नमेंट के पास रहता नहीं किसका किसकी प्रॉपर्टी है,
वो भाई साहब एक हो गया तुम्हारा बात,
ಭಯ್ಯ ಭಯ್ಯ एक सेकंड,
प्रॉपर्टी किसकी है, ये गवर्नमेंट है क्या प्राइवेट है, ये
तुम्हारा बात हो गया तुम्हारा,
भैया एक सेकंड, भैया भैया भैया
किसके मालूम पड़ता नहीं तुम्हारे को?
वो जरा रुको,
भैया
ಆ ಲೈನಿಗೆ ಪೂರಾ ಮನ್ಯಾಗ ನೀರು ಹೋಗ್ತಾವ
ये गवर्नमेंट है प्राइवेट है, ये गवर्नमेंट है प्राइवेट।
भैया एक सेकंड
पहले मैं बचपन से देखता रहा हूँ, यहाँ रेड़ी की थी, यहाँ घर बंदे गए, वो यहाँ से जेसीबी जाती थी, यहाँ से जेसीबी जाती है, कहाँ से भी नहीं जाती।
एक मिनट रुको जरा, मैं उसके पास वो एक
और 25 साल से देखता हूँ, जेसीबी यहाँ से जाती है और दूसरी भी जाती नहीं।
सर, ಈಗ ಒಂದ್ ಭಯ್ಯ ಏಕ್ ಸೆಕೆಂಡ್, ಭಯ್ಯ ಭಯ್ಯ ಸರ್, ಈಗ ಅದು ಏನ್ ಮಾಡ್ಬೋದು ನೀವು ಅಲ್ಲಿ?
ಮ್ಯಾಮ್, ಈಗ ಫಸ್ಟ್ ಟಾಯ್ಲೆಟ್ ವಿಷಯ ಮ್ಯಾಮ್.
ಹಾ,
जेसीबी जाने का एक ही रास्ता है, ये
ಇಟಾಚಿ ಮೊದಲು ಫಸ್ಟ್ ಇಟಾಚಿ ಕಳಿಸ್ರಿ, ಪೂರ್ತಿ ಅದು
ಮ್ಯಾಮ್ ಅದು ನಮ್ಮ
जेसीबी जाने का एक
ಸ್ವಚ್ಛ ಅಲ್ಲಿ.
ಚೀಫ್ ಆಫೀಸರ್ ಆ ಟೈಮ್ ಆ ವಿಷಯಕ್ಕೆ ನಮ್ಮ ಸಣ್ಣ ಹಿಟಾಚಿ ಹೋಗಲ್ಲ ಮೇಡಮ್,
ही रास्ता।
ಹಾ
ಹಾಂ, ದೊಡ್ಡ ಇಟಾಚಿ
ದೊಡ್ಡ ಹಿಟಾಚಿ ಬೇಕು.
ಹಾ,
ಒಂದು ದೊಡ್ಡ ಹಿಟಾಚಿ ನಾನು ದೊಡ್ಡ ಅದು ರೆಂಟ್ ಇದು ಮಾಡಿ ನಾನು ಅಧ್ಯಕ್ಷ ಪರ್ಮಿಷನ್ ತೊಗೊಂಡು ಆ ದೊಡ್ಡ ಹಿಟಾಚಿ ಹಚ್ಚಬೇಕಾಗ್ತದ.
ಒಂದ್ ಸೆಕೆಂಡ್, ಇದು ಅಧ್ಯಕ್ಷ ಪರ್ಮಿಷನ್ ಅಲ್ಲ, ಅಧ್ಯಕ್ಷ ಎದುರು ಮಾಡ್ಬೇಕ್ರಿ.
ಇಲ್ಲಿ ಕೇಳ್ರಿ, ನಾನು ಒಂದು ನಿಮಿಷ ಚೀಫ್ ಆಫೀಸರ್ ಕೇಳಿ, ಇಲ್ಲ ನಾನು ಕೇಳ್ರಿ, ನನ್ನ ಮಾತು ಕೇಳ್ರಿ ಫಸ್ಟು ಮ್ಯಾಮ್.
ಇದು ಬರೀ ಹೆಸರಿಗೆ ಅಧ್ಯಕ್ಷ ಆಗೋದಲ್ಲ, ಅಧ್ಯಕ್ಷ ಕರ್ತವ್ಯ ಅದ. ಹಾ, ಇದು ನಮ್ ಕೆಲಸ ಅಧ್ಯಕ್ಷಂದದ.
ಒಂದು ನಿಮಿಷ, ಅವ್ರು ಇವ್ರಿಗೂ ವಿಷಯ ಗೊತ್ತು, ಅಲ್ಲಿ ನಾನು ಸಣ್ಣ ಹಿಟಾಚಿ ಇವ್ರಿಗೂ ನಡೆಯಲ್ಲ ಅಂತ.
ಹಾ ಹಾ,
ಅಲ್ಲಿ ದೊಡ್ಡ ಹಿಟಾಚಿ ಹಚ್ಚಬೇಕಾಗ್ತದೆ.
ಸರ, ಸರ ದೊಡ್ಡ ಇಟಾಚಿ ಕಳಿಸ್ರಿ.
110 kV ರೀ ಮೇಡಮ್, ದೊಡ್ಡ ಹಿಟಾಚಿ ಹಚ್ಚಿ.
ಈಗ 20 ದಿನ
ಈಗ ಒಂದು ನಿಮಿಷ, ದೊಡ್ಡ ದೊಡ್ಡ ಹಿಟಾಚಿ ಈಗ ಸರ್ ಮೇಡಮ್ ಮಂಡೇ ದಿವಸ ಬರ್ತಾರೆ.
ಒಂದ್ ಸೆಕೆಂಡ್, ಅವ್ರು ಮಾತಾಡ್ತಾರ. ಹಾ, ಈಗ ಈಗ ನಿಮಗೆ ಪರ್ಮಿಷನ್, ಯಾರು ಪರ್ಮಿಷನ್ ಬೇಕು? ಚೀಫ್ ಆಫೀಸರ್ದೇ ಬೇಕಲ್ಲ? ಹಾ,
ಮಂಡೇ ದಿವಸ ಅದೇನಾದ್ರು ಡಿಸೈಡ್ ಮಾಡ್ಬಿಡ್ತೀನಿ ಒಂದು ಅದ್ರ ಬಗ್ಗೆ.
ಮಂಡೇಲಿ ಸರ್ ಕಾಲ್ ಮಾಡ್ರಿ ನೀವು. ಇಲ್ಲ ಇಲ್ಲ, ನೀವು ಕಾಲ್ ಮಾಡ್ರಿ, ಚೀಫ್ ಆಫೀಸರ್ ಕಾಲ್ ಮಾಡ್ರಿ ನೀವು.
ಮಂಡೇ ಅವರು
ನಾ ಅಧ್ಯಕ್ಷನವ್ರಿಗೆ ಕಾಲ್ ಮಾಡ್ರಿ ನೀವು.
ಮತ್ತೆ ನಾಳೆ
ನೀವು ಈಗ ನಾ ದೊಡ್ಡ ಹಿಟಾಚಿ ಹಚ್ಚಕ್ಕೆ ಟಾಯ್ಲೆಟ್ ಕ್ಲೀನಿಂಗ್ ನಾ ಮಾಡ್ಕೊಡ್ತೀನಿ, ಅದು ಜವಾಬ್ದಾರಿ ನಂದು.
ಟಾಯ್ಲೆಟ್ ಕ್ಲೀನಿಂಗ್ भी ಬೇಕ್ರಿ ಸರ್, ಮತ್ ನೀರ್ ಬಿ ಬೇಕ್ರಿ,
ಬಟ್ ಹಿಟಾಚಿ ಬೇಕಾದ್ರೆ ಪರ್ಮಿಷನ್ ನನಗೆ ಓಪನ್ ಆಗಿ ಹೇಳ್ರಿ.
ಒಂದು ನಿಮಿಷ ಮೇಡಮ್, ದೊಡ್ಡ ಹಿಟಾಚಿ ಹಚ್ಚಬೇಕು ಅಲ್ಲಿ.
ಅಲ್ಲಿ ಪೈಪ್ಗಳು ಬಿ ಬೇಕ್ರಿ ನಮ್ಗ.
ಅಲ್ಲಲ್ಲ, ಹಿಟಾಚಿಗೆ ಯಾವ ಪರ್ಮಿಷನ್ ಬೇಕು ಅಧ್ಯಕ್ಷರದು?
ಒಂದು ನಿಮಿಷ, ಅಧ್ಯಕ್ಷರಿಗೆ ನಾನು ಫಸ್ಟ್ ಚೀಫ್ ಆಫೀಸರ್ ಕೇಳೋಣ ಮೇಡಮ್, ಚೀಫ್ ಆಫೀಸರ್ ಹಚ್ಚ.
ಇದು ಹೇಳ್ರಿ, ಒಪ್ತೀನಿ ನಾ. ಚೀಫ್ ಆಫೀಸರ್ ಪರ್ಮಿಷನ್ ತಗೋರಿ, ಅಧ್ಯಕ್ಷ ಕೆಲಸದ ಇದು, ನಮ್ದಲ್ಲ ಇದು, ಸಾರ್ವಜನಿಕದಲ್ಲ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್,
ಅಧ್ಯಕ್ಷ ಎದಕ್ಕಾಗ್ಯಾರ ಅವರು? ಕೆಲಸ ಮಾಡಕ್ಕಾಗ್ಯಾರ, ಕೆಲಸ ಮಾಡ್ಬೇಕದು.
ಒಂದು ನಿಮಿಷ
ಹಿಂಗೆ ಮಾಡಿ ಅಧ್ಯಕ್ಷ ಬದಲಾವ್
ಹಾ,
ಸ್ವಲ್ಪ,
ಮೇಡಮ್, ಅವ್ರ ಹೆಂಡ್ರ ಮಕ್ಕಳ ಅಂತರ್ದಾಗ ಕುಂಡಿರ್ತಾರ ಕೇಳ್ಬೇಕ್ರಿ.
ಮಾಡ್ಬೇಡ್ರಿ ಸರ್.
ಅವ್ರ ಹೆಂಡ್ರ ಮಕ್ಳು ಕುಂತ್ರೆ ಅವ್ರಿಗೆ ಬೆನ್ನಿ ಹತ್ತದ.
ಅವ್ರ ಹೆಂಡ್ರ ಮಕ್ಕಳ ಮರ್ಯಾದೆ ಎಟ್ಟದ. ಈಗ ಅವ್ರ ಹೆಂಡ್ರ ಮಕ್ಳಿಗೆ ಎಡ್ ಮರ್ಯಾದೆ ನಮ್ಗ ಈ ಕಣ್ಣು ಕಳ್ಸಿರ್ ಕುಂಡಿರ್ತಾ, ಈ ಕಣ್ಣು ಕಳ್ಸಿರ್ ಕುಂಡಿರ್ತಾವಲ್ಲ.
ಒಂದು ನಿಮಿಷ ಮೇಡಮ್, ನಾ ಹಚ್ಲತ್ತೀನಿ ಚೀಫ್ ಆಫೀಸರ್ಗೆ.
ನಾವ್ ಬಾತ್ರೂಮ್ ಯಾಕಡೆ ಕುಂಡಿರ್ಬೇಕು?
ವೇಟ್ ಮಾಡ್ರಿ ಸ್ವಲ್ಪ, ಒಂದು ನಿಮಿಷ, ಸ್ವಲ್ಪ ಗೋಗೋ ಮಾಡಬೇಡ್ರಿ, ಸ್ವಲ್ಪ ವೇಟ್ ಮಾಡ್ರಿ.
ಚೀಫ್ ಆಫೀಸರ್ ಹತ್ತದ.
ಇಲ್ಲ, ಯಾಕಡೆ ಕುಂಡಿರ್ಬೇಕು ಹೇಳ್ರಿ ನೀವೇ.
ತಾಯಿ ಸ್ವಲ್ಪ ಗೋಗೋ ಮಾಡಬೇಡ್ರಿ, ಒಂದು ನಿಮಿಷ ಹಚ್ಲತ್ತೀನಿ ತಾಳ್ರಿ.
ಹೋಗೋ ಮಾಡ್ದಾಡ್ರಿ ಅತ್ರಿ, ನೀವು ಮಾಡಿದ್ರೆ ನಾವ್ ಯಾಕೆ ಹಾಕ್ಯಾವ್ರಿ?
ಅರೆ ಮತ್ತೆ ಮಾತಾಡು, ಈಗ ಖಾಲಿ ಗೋಗೋ ಮಾಡಿದ್ರೆ ನಿನ್ ಸಮಸ್ಯೆ ಹೋಗ್ತದ ಹಿಂಗೆ.
ಮಾತಾಡ.
ಸರ್ ನಮಸ್ಕಾರ ರೀ ಸರ್, ಅದು ಮೇಡಮ್ ಅವ್ರು ಬಂದಾರ್ರಿ, ಅದು ದೊಂಡಬ ಸರ್, ಅದು ಹಿಟಾಚಿ ಹಚ್ಚ ಅಂತ ಹೇಳಕತ್ತಾರ. ಏ ಅಲ್ಲಿ ಸರ್ ಹನುಮಾನ್ ಟೆಂಪಲ್ ಹತ್ರ ಅದು ಅದು ಬಿದ್ದದಲ್ಲ, ಅದು ವಾಲ್, ನಾಲಿ ವಾಲ್, ಅದಕ್ಕೆ ದೊಡ್ಡ ಹಿಟಾಚಿ ಹಚ್ಚ ಅಂತ ಹೇಳಕತ್ತಾರ ಸರ್.
और ना उधर उनके कहाँ दम कर और कहाँ दुनिया का बहुत गंदा हुआ पूरा अंदर से उन्होंने उधर कांटे लगे उधर
ಹ್ಞೂ
ಈಗ ನಾವು ಬಿ ಹಾಕ್ತೇವೆ ಮುಳ್ಳ.
ಅದೇ ಅದೇ ಅದಕ್ಕೆ ಅದಕ್ಕೆ ಅದೇ ಅದಕ್ಕೆ ಅದಕ್ಕೆ ಅದೇ ಮಾತು ತಿಳಿಸಿ ಹೇಳ್ತೀನಿ ಸರ್. ಅದೇ ವಾಲಿ ಮೇಡಮ್ ಅವರು ಇಲ್ಲೇ ಅದಾರ, ಮಾತಾಡ್ತಾರೆ.
कहाँ के सर
ಸ್ವಲ್ಪ ಮಾತಾಡ.
यहाँ पब्लिक है ये वार्ड नंबर 2 का वो हिटाची।
ಒಂದ್ ಸೆಕೆಂಡ್. ಹಲೋ ಸರ್, ಸರ್ ಹೇಳಿ ಸರ್. ಹಾ.
ಹಾ, ಅಂದ್ರೆ ಇನ್ನೂ ಒಂದು ವಾರ ಹೋಗ್ತದೆ ಸರ್ ಅದು. ಅದೇ ಅದೇ ಅದು ನೀರು ನಿಂತಿದ್ದಕ್ಕೆ ಗಾಡಿ ಹೋಗಲ್ಲ ಅಂತ ಹೇಳಿ ವೇಟಿಂಗ್ ಅದ ರೀ ಸರ್. ಅದು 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 15 ದಿನದ ಬಿಟ್ಟು ಮಾಡ್ರಿ. ಇದು ಟಾಯ್ಲೆಟ್ ಎದಕ್ ಬಂದದ ಸರ್? ನನಗೊಂದು ಇನ್ಫಾರ್ಮೇಶನ್ ಬೇಕು. ಇದು 14 ವರ್ಷದಿಂದ ಟಾಯ್ಲೆಟ್ ಚಾವಿ ಹಾಕ್ಯಾರ ಸರ್. ಚಲೋ ಅದ, ಬಿಲ್ಡಿಂಗ್ ಕಟ್ಟಾರ ಚಲೋ ಅದ. ಹಾ ಹಾ ಹಾ, ಅದು ಮಾಡಿ ಚಾಲೂ ಮಾಡ್ಕೊಡ್ತೀರಿ ಸರ್? ಹಾ, ಹೇಳ್ಯಾರ ಸರ್. ಹಾ ಹಾ, ಓಕೆ. ಅಂದ್ರೆ ಇದು ಟಾಯ್ಲೆಟ್ ಒಂದು 2-3 ದಿವಸ ಮಾಡ್ತೀರಿ ಸರ್ ಚಾಲೂ? ಹ್ಞೂ ಹ್ಞೂ, ಅದು ಮಾಡಿಸಿ ಸರ್. ಒಂದು 2-3 ಡೇಸ್ನಾಗ ಅದು ಪೈಪ್ ಹಾಕ್ಸಿ ಇದು ಟಾಯ್ಲೆಟ್ ಚಾಲೂ ಮಾಡಿ ಮುಂದಿನ ದಿವಸ ಸ್ವಚ್ಛ ಮಾಡಿ ಕೊಡ್ಸಿ ಸರ್. ಅದು ಸೈಡಿನ ಒಂದು 15 ದಿನ ಬಿಟ್ಟು ಸ್ವಚ್ಛ ಮಾಡಿಸ್ರಿ ಸರ್. ಹಾಂ, ಈಗ ಅದು ಪೈಪ್ ಕೆಲಸ ಚಾಲೂ ಮಾಡ್ತೀರಿ ಸರ್ ಅದು ಈಗ? ಅಂದ್ರೆ ಪೂರಾ ನೀರು ತುಂಬ್ಯಾವಂತೇನ್ರಿ?
ಬರೀ ಒಂದು ಪೈಪ್ ಹಾಕೋದು, ನಿನ್ನೆ ಎಲ್ಲ ಸ್ವಚ್ಛ ಮಾಡಿದಾರೆ ಒಂದು.
ಆಯ್ತು ಸರ್, ನಾ ಈಗ ಹೆಣ್ಮಕ್ಳಿಗೆಲ್ಲ ಮಾತು ಕೊಟ್ಟಿರ್ತೀನಿ, ಒಂದು ವಾರ ಅಂತ ನಾ ಟೈಮ್ ಕೊಡ್ತೀನಿ ಸರ್ ಅವ್ರಿಗೆ. ಹಾ ಹೌದ್ರಿ. ಇಲ್ಲ ಬಂದಾರಿ ಪಾಪ ದೊಡ್ಡ ಬಂದು ಇಲ್ಲಾರ ಅಣ್ಣವ್ರು ಬಿ ಅವರಿಗೆಲ್ಲ ಮಂದಿ ಬೈಲಿಕತ್ತಾರಿ, ಅವ್ರ ಮನ್ಯಾಗ ಜಗಳ ಆಡಕತ್ತಾರಿ ಎಲ್ಲರೂ ಪಾಪ. ಅವ್ರ ಏನ್ ಮಾಡ್ಬೇಕ್ರಿ ಇದ್ರಾಗ ಹೇಳಿ ನೋಡೋಣ. ಹಾ ಆಯ್ತು ಸರ್. ಅದೇ ನಿಮಗೂ ಸ್ವಲ್ಪ ಆರಾಮಿಲ್ಲ ಅಂತ ಕೇಳಿನಿ ಅದೇ ನೀವು ಮುಗಿಸ್ಕೋ ಸರ್, ನಿಮ್ದು ಹೆಲ್ತ್ ಇದ್ದದ. ಆದ್ರೆ ಒಂದ್ ವಾರ ನಿಮ್ಮ ರವಿ ಸರ್ ಹೇಳಿ ಒಂದ್ ಸ್ವಲ್ಪ ಸೀರಿಯಸ್ ತಗೋರ್ ಸರ್ ಆ ಮ್ಯಾಟ್ರ್ ಜರ. ನಾನೀಗ ಹೆಣ್ಮಕ್ಳಿಗೆ ಮಾತು ಕೊಟ್ಟು ಹೋಗಿರ್ತೀನಿ, ಇನ್ನೊಂದ್ಸಲ ನಾ ಅಲ್ಲಿ ಬಂದು ಮುಖ ತೋರ್ಸಂಗ್ ಇರ್ಬೇಕು ಸರ್ ಜರ ಒಬ್ರದೊಬ್ರಿಗೆ. ಹೌದ್ರಿ, ಆಯ್ತು ಸರ್. ಈಗ ಅದು ಅಂದ್ರೆ ಒಂದು 10 ಡೇಸ್ ತಲೆಗೆ ಇಟ್ಕೊಂಡು ಹೋಗಮ್ ಸರ್. ಅದು ಹಿಂದಿಂದ ಸೈಡಿಂದ ಕತ್ರ ಈಗ ಅದು ಸೈಡಿಗೆ ಹಿಟಾಚಿ ಬರ್ಲಿಕ್ಕೆ ಒಂದು 10 ದಿನ ತಲೆಗೆ ಇಟ್ಕೊಂಬ ಸರ್.
ಅದು ನಾಲಿ ಸರ್, ನಾಲಿ ನಾಲಿ.
ಅದೇ ಅದೇ ಒಂದು 10 ಡೇಸ್ ಸರ್, ಈಗ ಬಿಸಿಲು ಅದಲ್ಲ ಸರ್ ಈಗೆಲ್ಲ. ಹಾ ಆಯ್ತು ಸರ್, ಒಂದು 4-5 ದಿನದಾಗ ಇದು ಟಾಯ್ಲೆಟ್ ಒಂದು ಕ್ಲಿಯರ್ ಮಾಡ್ಕೊಡಿ ಸರ್. ಹಾಂ ಓಕೆ. ಅಲ್ಲಿ ಜನಗಳು ಒಬ್ಬರು ಮನೆ ಮುಂದೆ ಒಬ್ರು ಮಾಡ್ತಾರೆ ಸರ್, ನಂಗೆ ಅದೇ ಬೇಜಾರಾಗ್ಯದ ನೋಡಿ. ಹಾಂ, ಯಾಕಂದ್ರೆ ನಾನು ಮುದ್ದಮ್ ಇಲ್ಲ ಸರ್, ನಾ ಕಣ್ಣಿಲ್ ನೋಡತನ ಯಾವ್ದು ಡಿಸಿಷನ್ ತೊಗೊಂಬಲ್ ಸರ್.
हाँ सब
ನಾನು ನಿಮ್ಗೂ ಗೊತ್ತದ, ಜಾಗಕ್ಕೆ ಹೋಗಿದ್ದೆ.
वो एक पीछे का पाइप नहीं डाले ना, पब्लिक म्यूनसिपालिटी
ಹೋದಾಗ ಪಾಪ ಅಲ್ಲಿ ಅಜ್ಜಿ ತಾತ ಪಾಪ ಅವ್ರಿಬ್ರು ವಯಸ್ಸದಾರ ರೀ. ಮನೆ ಮುಂದೆ ಪಾಪ ಏನ್ ಮಾಡ್ತಾರೆ, ಎಲ್ಲರೂ ಬರೋದು ಅಲ್ಲೇ ಮಾಡೋದು ಹೋಗೋದು. ಮನೆ ಮುಂದೆ ಸಂಡಸ್ ಮಾಡ್ಯಾರ ಸರ್, ಅಲ್ಲಿ ನಡ್ಲಿಕ್ಕೆ ಆಗಲ್ದು. ಅವ್ರ ಬಲ್ಲಿ ಗಲ್ಯಾಗ ಜಗಳ ಎದಕ್ಕದ ಗೊತ್ತು ಸರ್. ಸಿರ್ಫ್ ನಮ್ಮ ಮನೆ ಮುಂದೆ ನೀವು, ನಿಮ್ಮ ಮನೆ ಮುಂದೆ ನಾವು ಸಂಡಸ್ ಮಾಡೋದಂತ ಜಗಳ ಅದ ರೀ. ಅದೊಂದು ಮಾಡ್ಕೊಟ್ರಿ ಅಂತಂದ್ರೆ ಅದೊಂದ್ ಜರ ಅನುಕೂಲ ಆಗ್ತದ. ಅದೊಂದು ಮಾಡಿ ಸ್ವಚ್ಛತೆ ಮಾಡಿಸ್ಕೊಡ್ರಿ ಸರ್.
अब पूरा टाके बीके पूरा स्वच्छ करे सब।
ಹಾ, ಮಾಡ್ರಿ ಸರ್, ಮಾಡ್ರಿ. ಅಲ್ಲಿ ಒಂದ್ ಎರಡ್ ಮೂರು ಎಂತ ಭಯ ಅಕ್ಕ ನಮ್ಗೆ ಅಲ್ಲಿ ಒಬ್ಬರು ಅಜಾರ್ ಅಲ್ಲಿ ಏನ್ ಪಾಪ ಮನ್ಯಾಗ ರೀ, ನಾ ಇಷ್ಟು ನೀರು ಸೇರ್ಯಾವ ಸರ್ ಮನ್ಯಾಗ, ಹ್ಯಾಂಡಿಕ್ಯಾಪ್ ಅದಾರಂತ ಎದ್ದು ಹೊರಗೆ ಹೋಗ್ಲಿಕ್ಕಾಗಲ್ದು, ಸಮಸ್ಯೆಗಳವ ಸರ್ ಪಾಪ.
अजहर अली।
ಅಲ್ಲೆಲ್ಲ ಮಕ್ಕಳಿಗೆಲ್ಲ ತುಂಬಾ ಸಮಸ್ಯೆ ಆಗ್ತಾವ ಸರ್. ಆದಷ್ಟು ಸೀರಿಯಸ್ ತಗೋರ್ ಸರ್ ಇವೆಲ್ಲ
मैडम, ये ड्रेनेज तोड़ने की जो बात कर रही 15 दिन लगता बोले नहीं।
ಅದು ಮೇಡಮ್ ಆ ಕಡೆ ಬಂದ್ರೆ ಆತನ ಮೇಡಮ್ ಅವ್ರ ಆತನ
ಅದಕ್ಕೆ ಸರ್ ಜರ ಇದು ಸೀರಿಯಸ್ ತಗೋರ್ ಸರ್ ಜರ. ಹಾ,
ಇನ್ನೊಂದು ವಿಷಯ, ನಾನು ಟಾಯ್ಲೆಟ್ ಅದು ಪೈಪ್ ಹಾಕಿ ಕೊಡ್ತೀನಿ ಮೇಡಮ್. ನಾನು ನಮ್ಗೆ ಯಾರೋ ಬಾರಿಗೆ ನಿಂದಿರ್ತಾರೆ ಪಾಪ, ಅವರಿಗೆ ಲಾಸ್ಟ್ ಟೈಮ್ ಅಲ್ಲಿ ಒಬ್ಬರಿಗೆ ಏನೋ ಅವರು ಲೇಬರ್, ನಾವು ಟಾಯ್ಲೆಟಿಗೆ ಗುತ್ತ ಕೊಟ್ಬಿಡ್ತೀನಿ ಮೇಂಟೈನ್ ಮಾಡೋದು.
ಯಾರಿಗ್ರಿ? ಹಾ,
ಅವ್ರು ಯಾರೋ ತೊಗೊಂಡು ಸತ್ತ ಹೋಗ್ತಾರೆ, 2 ರೂಪಾಯಿ ಕೊಡಂತ ಹೇಳಿದ್ರು, 2-3 ರೂಪಾಯಿ ರೆಡಿ ಅದ ಇವರು ದೊಡ್ಡ ಬಸ್ ಈಗ ಅವ್ರಿಗೆ ನಾವು ಗೋವಿಂದ ಕರೀರಿ.
ಇಲ್ಲ ಇಲ್ಲ, ಅದಕ್ಕೆ ರೆಡಿ ಇದಾರಿ, ನಾ ಮಾತಾಡ್ತೀನಿ, ಅದು ಮಾತಾಡ್ತೀನಿ ನಾ. ದೊಂಡಿ ಬಣ್ಣವ್ರೆ ಅಣ್ಣ,
ಯಾವ ಮುನ್ಸಿಪಾಲ್ಟಿಗೂ ಪಿಚ್ಚೆ ಪೈಪ್ नहीं डाले
ನಮ್ಮ ಕಡೆಯಿಂದ ನಾ ಯಾವುದೇ ನಿಮ್ಗೆ ನೀವು ನೋಡಿದ್ರೆ ನಮ್ಮ ಕೆಲಸ.
ಇಲ್ಲ ಇಲ್ಲ ಇಲ್ಲ, ಆಯ್ತು, ಇಲ್ಲ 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 ಇಲ್ಲ, ನೀವು ಮಾಡಿ ಈಗ ಅದು ಮಾಡ್ಕೊಟ್ಟಿರಿ. ಇದು ಒಂದ್ ಏನ್ ಮಾಡ್ರಿ ದೀದಿ, ನೀವೇನ್ ಮಾಡ್ರಿ, ಅಲ್ಲಿ ಫುಲ್ ಒಳಗ್ ಅಲ್ಲಿ ಭಾಳ ಸೈಡಿಗೆ ಅದು ಜೇಲ್ಸ್ ಹೋಗ್ತಾರಲ್ಲ, ಅದು ಸ್ವಲ್ಪ ಕ್ಲೀನ್ ಮಾಡಿ, ಅದಕ್ಕೆ ಕ್ಲೀನ್ ಮಾಡಿಸಿ, ಇದೊಂದು ಕ್ಲೀನ್ ಮಾಡಿ ಹೆಣ್ಮಕ್ಳಿಗೆ ಚಾಯ್. ಅಣ್ಣ ಎಲ್ಲರಿಗೂ 2 ರೂಪಾಯಿ, ಅಕ್ಕ 2 ರೂಪಾಯಿ ಕೂಡ ರೆಡಿ ಇದ್ರಿ? ರೆಡಿ ಇದ್ರಿ? ಎಲ್ಲರೂ 2 ರೂಪಾಯಿ ಕೊಡ್ತೀರಲ್ಲ, 2 ರೂಪಾಯಿ ರೈಟ್. ಅದು ಜವಾಬ್ದಾರಿ ಅಣ್ಣ. ಒಬ್ರಿಗೆ ಮನುಷ್ಯ
5 ರೂಪಾಯಿ
5 ರೂಪಾಯಿ.
2 ರೂಪಾಯಿ ಹೋಗ್ಯಾದ್ರಿ ಈಗ, ಅದು ಕಾಲ್ ಹೋಗ್ಯಾದ್ರಿ. 2 ರೂಪಾಯಿ ಅದ ಬಸ್ ಸ್ಟ್ಯಾಂಡ್ದಾಗ, 10 ರೂಪಾಯಿ ಅದ ಸದ್ಯ ಬಸ್ ಸ್ಟ್ಯಾಂಡ್ದಾಗ 10 ರೂಪಾಯಿ ತಗೋತಾರ್ರಿ ಈಗ.
ಬಸ್ ಸ್ಟ್ಯಾಂಡ್ 10 ರೂಪಾಯಿ ಅದ ರೀ. ಹೌದ್ರಿ.
ಏನ್ರಿ? ಅವ್ರಿಗೆ ಭೀ ಕೇಳ್ರಿ.
ಅವ್ರಿಗೆ ಕೇಳ್ರಿ, 10 ವರ್ಷ
ಅವ್ರು ಹೇಳ್ತದ ಇಲ್ಲಿ ಇಲ್ಲಿ ಊರಾಗ ಏನು ಕೊಡ್ಬೇಡ್ರಿ, ಕೊಡ್ಬೇಡ್ರಿ. ಕೊಟ್ಟಿಲ್ಲ ನಿಮ್ ಕೆಲಸ ಆಗಲ್ಲ, ಕೊಟ್ಟಿಲ್ಲ ನಿಮ್ ಕೆಲಸ ಆಗಲ್ಲ, ಕೊಟ್ಟಿಲ್ಲ ಅಂದ್ರೆ ನಿಮ್ ಕೆಲಸ ಆಗಲ್ಲ.
ಸರ್ ಮೇಡಮ್ ಅವ್ರೆ ಸ್ವಲ್ಪ ನೀವು ತಿಳಿಸಿ ಹೇಳ್ರಿ.
ಅಕ್ಕ ಅಕ್ಕ, ಈಗ ಇಲ್ರಿ, ಈಗ ಕೇಳ್ರಿ, ಈಗ ನಾ ಹೇಳ್ತಾ ಕೇಳ್ರಿ, ಅವ್ರಿಗೆ ನಾವು ಲೆಕ್ಕ ತಗೋತೀನಿ. ಅದು ನಿಮ್ದು ಸಂಡಾಸ್ ರೂಮ ಎಲ್ಲ ಪೈಪ್ ಹಾಕಿ ಎಲ್ಲ ಮಾಡಿ ಚಾಲ ಮಾಡಿ ಕೊಡ್ತಾರ. ನೀವೇನ್ ಮಾಡ್ರಿ, ತಿಂಗಳಿಗೆ 2 ರೂಪಾಯಿ ಅಂತ ಕೊಡ್ರಿ. ಅವ ಯಾರು ಖರ್ಚು ಮಾಡಿ ಬರ್ತಾನ ಅಲ್ಲಿ. ಓಕೆ, ತಿಂಗಳಿಗೆ 2 ರೂಪಾಯಿ ಕೊಡ್ರಿ.
ತಿಂಗ್ಳಿಗೆ 2 ರೂಪಾಯಿ ಮೇಡಮ್, ತಿಂಗ್ಳಿಗೆ 2 ರೂಪಾಯಿ.
ಆಯ್ತಾ?
ಒಂದು ನಿಮಿಷ ಮೇಡಮ್ ಮೇಡಮ್ ಅವ್ರೆ,
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಅವ್ರು 2 ರೂಪಾಯಿ ಕೊಡ್ತಾರ, ನಾ 3 ರೂಪಾಯಿ ನಾ ಕೊಡ್ತಾ. ಮತ್ತೆ ಏನ್ ಮಾಡ್ತೀರಿ ಈಗ? ಇಲ್ರಿ ಪಾಪ ಹೆಣ್ಮಕ್ಳು ಮನಿ ಮುಂದೆ ಕೂಡತ್ತಾರ ಸರ್, ಮನಿ ಮುಂದೆ ಹೌದ್ ಕೂಲಿ ಮಾಡಿ ಉಣವ ಒಂದ್ ಹೊಟ್ಟು ಗಂಜಿಗಂತ ಇಕ್ಕಿಲ್ಲ.
ಈಗ ಮ್ಯಾಮ್ ಈಗ ಮ್ಯಾಮ್ ತಾವು ಹೇಳಿದ್ರಿ, ಈಗ ತಾವು ಒಂದು ಮಾತು ಹೇಳಿದ್ರಿ, ನಂದು ಕ್ಲೀನಿಂಗ್ ಅದು ಪೈಪ್ ಲೈನ್ ಹಾಕ್ಸೋದು ನಮ್ಮ ಚೀಫ್ ಹಾಕ್ಸ್ಕೊಡ್ತೇನೆ, ನಾನು ಕ್ಲೀನಿಂಗ್ ನಾನು ಮಾಡಿಸ್ಕೊಡ್ತೇನೆ.
ಹಾ ಹಾ ಹಾ, ಕರೆಕ್ಟ್.
ಇನ್ನೊಂದೇನಪ್ಪ ಅಂದ್ರೆ ಅದು ಟಾಯ್ಲೆಟ್ ರನ್ನಿಂಗ್ ಆಗಲಿ, ಆಮೇಲೆ ಅದು ನಾವು ಒಬ್ಬರಿಗೆ ಇವ್ರಿಗೆ ಹೇಳಿ ಇವ್ರಿಗೆ ಒಬ್ಬರಿಗೆ ನಾನು ಲೇಬರಿಗೆ ಕುಂದ್ರಿಸ್ತಾರೆ, ಯಾರೋ ಪಾಪ ಮೇತರ ಮಂದಿ ಅವ್ರು ಕರ್ಕೊಂಡ್ಬಂದು ಕುಂದ್ರಿಸ್ತಾರೆ.
ಹಾ ಹಾ ಹಾ,
ಅವ್ರಿಗೆ ಏನದ ಸಮಜಾಸಿ ನೀವೇ ಮಾತಾಡಿ ಕೊಡಿ,
ನೀವೇ ಮಾತಾಡ್ರಿ ಮೇಡಮ್, ನೀವೇ ಮಾತಾಡ್ರಿ.
ಇಲ್ಲ ಇಲ್ಲ ಇಲ್ಲ, ನಾ ಆಯ್ತಾ
ನಂಗೇನು ಸಂಬಂಧ ಇಲ್ಲ.
ಅವ್ರು ತಿಂಗಳ ಎಟ್ ತಗೋತಾರಲ್ಲ, ನೀವೇ ಕೊಟ್ಟು ಬಿಡ್ರಿ ಪಾಪ ಅವ್ರಿಗೆ.
ಎಷ್ಟು ಕೊಡ್ಲಾಕ ನನ್ಗೆ ಅವ್ರಿಗೆ ಬೇಡ ಇವ್ರಿಗೆ.
1 ರೂಪಾಯಿ ಕೊಡೋದು ಬೇಡ.
ಅಂದ್ರೆ ಒಂದ್ ಸೆಕೆಂಡ್, ಅದು ಇಲ್ಲಿ ತರ ರಾಜಕಾರಣಿಗಳೆಲ್ಲ ಕೊಟ್ಕೊತ ಬಂದಾರಿ ಅಣ್ಣ. ಇದು ಯಾರ್ ಕೆಲಸ ಅದ ರೀ? ಒಂದ್ ಮಾತು ನಿಮ್ ಕುಡುವ ಅಲ್ಲಲ್ಲ, ಒಂದ್ ಸೆಕೆಂಡ್ ಅಣ್ಣ.
ಕೆಲಸ ನಮ್ಮ ಮುನ್ಸಿಪಾಲ್ಟಿ ಅದ ರೀ.
ಹಾ, ನಿಮ್ ಮುನ್ಸಿಪಾಲ್ಟಿ ಅದ ರೀ.
ಅಂದ ಬಳಕ ಹೇಳದ್ರಿ.
ಅಲ್ರಿ, ನಾವ್ ಕೊಡ್ತಾ ಅವಾಗ ನಿಮ್ ಕರ್ತವ್ಯ ಏನ್ ಗೊತ್ತ್ರಿ? ಅಕ್ಕೋರೆ ನೀವರ ಯಾಕೆ ಕೊಡ್ತೀರಿ ಅಕ್ಕ, ನಾವ್ ಕೊಡ್ತೇವ್ರಿ ಅನ್ಬೇಕ್ರಿ ನೀವು.
ನಾವು ಕೊಡ್ತಾರ ಅನ್ನಲ್ಲ.
ನೀವು ಕುಡ್ರಿ ಅಂತಂದ್ರಿ ಏನ್ ಮಾತ್ರಿ ಅಣ್ಣ? ನೀವು ಕುಡ್ರಿ ಅಂದ್ರಿ ಏನ್ ಮಾತ? ನೀವ್ ಅನ್ಬೇಕು. ನೀವು ಕರ್ಕೊಂಡ್ ಬಂದಿ ನೀವು ಕೆಲಸ ಮಾಡಂದ್ರ ಅದೇ ನಿಮ್ದು ಅದ ರೀ.
ನಾನು ಮಾತಾಡ್ ಕೇಳ್ರಿ, ನಾನು ಮಾತಾಡ್ ಕೇಳ್ರಿ.
ಹ್ಯಾಂಗ್ರಿ ಅಣ್ಣ ನೀವೇ ಹಾ.
ಈ ಕೂಲಿ ಎಟ್ಟದ ಮಂದಿಗೆ ಎಷ್ಟು ದಮಿಡ್ರಿ ದಮಿಡ್ರಿ.
ಕೂಲಿ ಆಟದ ನಾವು ದುಡಿಲಾರ ಕೂಲಿ ಕೊಡ್ತಾರ ಹೊಲ್ದಾಗ. ಅಲ್ಲಿ ಕಸನ ಕಿಟ್ರಿ ನಾವು ದುಡಿಲಾರ ಕೊಡ್ತಾರ್ರಿ.
ಓ, ನಾವು ಮಾಡಕ್ ಆಗಲ್ಲ, ಈ ಕಡೆ ಬರ್ರಿ. ಅವ ಮಾಡವ ತೊಳೆವ ಏನ್ರಿ? ದಿನಕ್ಕೆ ಎಷ್ಟು ಕೂಲಿ ಅದ ಸುಮ್ ನಿಮ್ಗೆ ಎಂಟು ಗೊತ್ತು?
ಅಲ್ರಿ ಅಣ್ಣ, ಇದು
200 ನಡ್ದ, 200 ನಡ್ದ. ಅವನು ಹಿಡಿದು
ಮುನ್ಸಿಪಾಲ್ಟಿ ಅವ್ರು ಎದಕ್ ಇರ್ತಾರ್ರಿ? ಮುನ್ಸಿಪಾಲ್ಟಿ ಗರೀಬರದು ಓಟ್ ಎದಕ್ ಹಾಕತ್ತಾರ?
ಮುನ್ಸಿಪಾಲ್ಟಿ ಕಡೆ ತೊಳೆಯವ್ರು ಬರಲ್ರಿ.
ಓಟ್ ಎದಕ್ ಹಾಕತ್ತೀರಿ ಹೇಳ್ರಿ?
ಯಾರಿಗೆ ಹಾಕಿರಿ ಓಟ?
ಯಾರಿಗ್ ಹಾಕಿರಿ? ಯಾರ್ ಹಾಕ್ದವನಿಗೆ ಕರ್ಕೊಂಡ್ ಬರ್ತೇವಿ, ಯಾರ್ ಹಾಕ್ದವನಿಗೆ ಕರ್ಕೊಂಡ್ ಬರ್ತೇವಿ.
ತಪ್ಪಲ್ರಿ ಅಣ್ಣ ಮಾತು, ತಪ್ಪಲ್ರಿ, ತಪ್ಪಲ್ರಿ, ಇದು ಮಾತು ತಪ್ಪಲ್ರಿ. ಇದು गलत है ये बात करना आपका गलत है ये.
मैं बात करता
ತಪ್ಪು ಮಾತು,
ರೊಕ್ಕ ತಗೊಂಡು ನೀವು ಮಾಡ್ತೀರಿ, ನಾವು ಗರೀಬ್ ರೊಕ್ಕ ತಗೊಂಡು ಮುನ್ಸಿಪಾಲ್ಟಿ ನಡೆಸ್ತೀರಿ.
ತಪ್ಪಿದ ಮಾತು.
ಸಾಲಿ ಕಲ್ತಾರ ಸಾಲಿ ಕಲ್ತಿಲ್ಲ.
ಕಚಡ ಬಂದ್ ಮಾಡಾನು, ಬಂದ್ ಮಾಡು. ಅದು ಬಿ ಬಂದ್ ಮಾಡ್ದೆ ಅಂದ್ರೆ
ಆಯ್ತಾಯ್ತ್ರಿ.
ಒಟ್ ರೋಡಿಗೆ ಹಾಕಾನು ಕಚರ ಎಲ್ಲರಿಗೆ. ಒಟ್ ರೋಡಿಗೆ ತಾನೇ ಬಂದು ಒಯ್ತಾರ.
ಬರ್ಲಿ, ₹5 2 ಕೊಡು ಅಂದಾರ.
ಇಲ್ರಿ ಅಣ್ಣ, ಕಡೆ ಬರ್ತಾರ, ಒಂದ್ ಇದು ತೋತಾರ, ಹಾರ್ ಹೊಡಿತಾರ, ಹಾರ್ ಹೊಡಿತಾರ. ಹಂಗ್ ಮಾಡಿನೇ ಎಲ್ಲ ಭಾಳ ಹೇಳಿ.
ಕ್ಲೀನ್ ಮಾಡ್ರಿ, ಅದೇನೋ ಒಬ್ರಿಗೆ ಕೇಳೋದಿಲ್ಲ.
वो मैडम है, वो ड्रेनेज तोड़ने का लाइटिंग में लिखो लियो बोला उनको लाइटिंग में।